ರಾಯಚೂರು ಜಿಲ್ಲೆಯ Lingasuguru ತಾಲೂಕಿನ ಆನೆಹೊಸೂರು ಗ್ರಾಮದಲ್ಲಿ ಇಂದು ಭಕ್ತಿಯ ಹಿರಿಮೆಯಿಂದ ಕೂಡಿದ ವಾಲ್ಮೀಕಿ ಮಹರ್ಷಿ ಜಯಂತಿ ಅದ್ದೂರಿಯಾಗಿ ಆಚರಿಸಲಾಯಿತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಾಲ್ಮೀಕಿ ಮಹರ್ಷಿಯ ಭಾವಚಿತ್ರಗಳನ್ನು ಅಲಂಕರಿಸಿ ಭಕ್ತರು ಭಕ್ತಿ ಭಾವದಿಂದ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಹೆಣ್ಣು ಮಕ್ಕಳು ಆರತಿ ಹಿಡಿದು ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿದರು. ಯುವಕರು ಮತ್ತು ಹಿರಿಯರು ಕುಣಿದು ಕುಪ್ಪಳಿಸುತ್ತಾ ಜಯಘೋಷಗಳ ಮೂಲಕ ವಾಲ್ಮೀಕಿ ಮಹರ್ಷಿಯ ಸಂದೇಶವನ್ನು ಸಾರಿದರು. ಗ್ರಾಮದ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ಈ ಉತ್ಸವದಲ್ಲಿ ಒಂದಾಗಿ ಭಾಗವಹಿಸಿದ್ದು, ಗ್ರಾಮವ್ಯಾಪಿ ಹಬ್ಬದ ವಾತಾವರಣ ನಿರ್ಮಾಣವಾಯಿತು. ಈ ಕಾರ್ಯಕ್ರಮ ಸಮಾನತೆ, ಸಾಂಸ್ಕೃತಿಕ ಏಕತೆ ಮತ್ತು ವಾಲ್ಮೀಕಿ ಮಹರ್ಷಿಯ ಉಪದೇಶಗಳನ್ನು ನೆನಪಿಸುವಂತಹ ಅಖಂಡ ಭಕ್ತಿ ಮತ್ತು ಉತ್ಸಾಹದ ನೋಟ ನೀಡಿತು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದ ಗುರುಗಳಾದ ವರ್ಗದಾನೇಶ್ವರ ಮಹಾಸ್ವಾಮಿಗಳು, ಸಮಾಜದ ಮುಖಂಡರಾದ ಶ್ರೀನಿವಾಸ್ ನಾಯಕ್, ಅಯ್ಯಪ್ಪ ದಣಿ, ಡಿಜಿ ಗುರಿಕಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಇಸ್ಮಾಯಿಲ್ ಹುಬ್ಬಳ್ಳಿ, ಉಪಾಧ್ಯಕ್ಷ ಮೌನೇಶ್ ನಾಯಕ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯಕ್, ಎಪಿಎಂಸಿ ಅಧ್ಯಕ್ಷ ಅಂಬರೀಶ್, ಉಮೇಶ್ ಹುನಕುಂಟಿ, ಆದಪ್ಪ ಸಾಹುಕಾರ್ ರಾಂಪುರ್, ಸಂಗಮೇಶ್ ನಾಯಕ್, ಪ್ರಭು ಸೋಗೂರ್, ಶರಣಪ್ಪ ಕಟಗಿ, ಆದಿಲ್ ಜಾಗೀರ್ದಾರ್, ಸಂಜೀವಪ್ಪ ಮೂಲಿಮನಿ, ಎಂಡಿ ಉಸ್ಮಾನ್ ಬೆಂಡೋನಿ, ಜಾವೀದ್ ಖಾದ್ರಿ ಜಾಗೀರ್ದಾರ್ ಸೇರಿದಂತೆ ಊರಿನ ಸರ್ವ ಸಮಾಜದ ಮುಖಂಡರು, ಯುವಕರು, ಮಹಿಳೆಯರು ಉತ್ಸಾಹದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆನೆಹೊಸೂರ್ ಗ್ರಾಮದಲ್ಲಿ ನಡೆದ ಈ ಭಕ್ತಿ ಮತ್ತು ಹಬ್ಬದ ಸಂಭ್ರಮವು ವಾಲ್ಮೀಕಿ ಮಹರ್ಷಿಯ ಸಂದೇಶ, ಸಮಾನತೆ ಮತ್ತು ಸತ್ಯದ ಮಾರ್ಗದಲ್ಲೇ ಮಾನವೀಯತೆ ಇದೆ ಎಂಬುದನ್ನು ಮತ್ತೊಮ್ಮೆ ನೆನಪಿಸಿತು. ವರದಿ Nazeer Ahmed tailor, Kanaka TV, Lingasuguru.
Sorry ass DJ.
ಕಾಣಲ್ಲ ಮತ್ತೆ.
ಏಯ್, ನೀವು ಬರೀ ನಾಟಿಗೆ ಎಬ್ಸಿರಿ ವರ್ಷ ವರ್ಷ ನಿಮ್ಮ ಇಲ್ಲಿ ನೋಡಮ್ಮ ಹೇಳಗಲ್ಲ.
ಸ್ವಲ್ಪ ಹಿಂದೆ ಸರ್ದು ಬಿಡ್ರಿ ಎಲ್ಲಾರು, ಒಂದ್ ಸ್ವಲ್ಪ ಹಿಂದೆ ತಗೋರಣ್ಣ, ಹಿಂದೆ.
ಮಹರ್ಷಿ ವಾಲ್ಮೀಕಿಗೆ.